ನನ್ನೆಲ್ಲ ಆತ್ಮೀಯ ಬಂಧುಗಳಿಗೆ ವಿಪ್ರಪ್ರಿಯ ಕೃತಿಗೆ ಸುಸ್ವಾಗತ. ಕಳೆದ ಕೆಲವು ದಿನಗಳಿಂದ Sri Krishna Janmastami, ಗೌರಿ ಗಣೇಶ ಹೀಗೆ ಹಬ್ಬಗಳಲ್ಲಿ ಬ್ಯುಸಿಯಾಗಿದ್ದು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ನಾನಿಂದು puri Jagannath ನ ತುಂಬ ಜನಪ್ರಿಯವಾದ ಪ್ರಸಾದ khaja ರೆಸಿಪಿಯೊಂದಿಗೆ ಬಂದಿದ್ದೀನಿ. puri jagannath ಕೃಷ್ಣನದೇ ರೂಪ. Jagannath ನಿಗೆ ನಿವೇದಿತವಾಗೋ ಛಪ್ಪನ್ ಭೋಗ್ನಲ್ಲಿ ಈ ಖಾಜಾ ಕೂಡ ಒಂದು. ಗರಿ ಗರಿಯಾದ ಸಿಹಿ ಸಿಹಿಯಾದ ರುಚಿಯಾದ ಈ ಪ್ರಸಾದ ತಿನ್ನಲು ಬಹಳ ರುಚಿ. puri ಗೆ ಹೋದವರೆಲ್ಲ ಈ ಪ್ರಸಾದ ತೆಗೆದುಕೊಳ್ಳದೆ ಬರೋದೇ ಇಲ್ಲ. ಭಗವಂತ ಶ್ರೀಕೃಷ್ಣ ಭಾರತದ ನಾಲ್ಕು ದಿಕ್ಕುಗಳಾದ ರಾಮೇಶ್ವರದಲ್ಲಿ ಸ್ನಾನ, ಬದರಿಯಲ್ಲಿ ಧ್ಯಾನ, puri ಯಲ್ಲಿ ಊಟ ಹಾಗೂ ದ್ವಾರಕೆಯಲ್ಲಿ ನಿದ್ರೆ ಮಾಡ್ತಾನೆ ಅಂತ ಪ್ರತೀತಿ ಇದೆ, ಪ್ರಸಿದ್ಧವಾದ ನಂಬಿಕೆ. ಹಾಗಾಗಿ puri ಯ ಭೋಜನಕ್ಕೆ ಅತ್ಯಂತ ಮಹತ್ವದ ಸ್ಥಾನ ಇದೆ. ಅದಕ್ಕಾಗಿಯೇ ಈ ಸರ್ತಿ ನಾನು ಗೋಕುಲಾಷ್ಟಮಿಗೆ puri Jagannath ನ ಪ್ರಸಾದನೇ ಮಾಡೋಣ ಅಂತ ನಿರ್ಧಾರ ಮಾಡಿ ಅದನ್ನೇ ಮಾಡಿದೆ. ಬನ್ನಿ ಮಾಡೋ ವಿಧಾನ ನೋಡೋಣ. ಒಂದು ಕಪ್ ಸಣ್ಣ ಚಿರೋಟಿ ರವೆ ಒಂದು ಬಟ್ಲಲ್ಲಿ ತಗೊಂಡು ಅದಕ್ಕೆ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಉಪ್ಪು, ಮೂರು ಟೇಬಲ್ ಸ್ಪೂನ್ ದೇಸಿ ತುಪ್ಪ, ಶುದ್ಧವಾದ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಚೆನ್ನಾಗಿ ಮಿಕ್ಸ್ ಆದಮೇಲೆ ಕೈನಲ್ಲಿ ಉಂಡೆ ಥರ ಹಿಡಿದ್ರೆ ಅದು ಗಟ್ಟಿಯಾಗಿ ಒಂದು ಉಂಡೆ ಥರ ಬರಬೇಕು, ಉದುರು ಹೋಗಬಾರ್ದು. ಹಾಗೆ ಉದುರಿದ್ರೆ ಮತ್ತೆ ಇನ್ನು ಸ್ವಲ್ಪ ತುಪ್ಪ ಸೇರಿಸಿ ಕಲಿಸ್ಕೋಬೇಕಾಗತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ತಾ ಕಲಿಸ್ಕೊಳ್ತಾ ಹೋಗಬೇಕು. ಒಟ್ಟಿಗೆ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ನಾದ್ಕೊಂಡು ಚಪಾತಿ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಒಂದು ಉಂಡೆ ಥರ ಮಾಡಿಕೊಂಡು ಅದಕ್ಕೆ ಎಣ್ಣೆ ಹಚ್ಚಿ ಒಣಗಬಾರ್ದು ಅಂತ ಎಣ್ಣೆ ಚೆನ್ನಾಗಿ ಹಚ್ಚಿ ಒಂದು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ಪಕ್ಕದಲ್ಲಿ ಇಟ್ಬಿಡಬೇಕು. ಹಿಟ್ಟು ನೆನೆಯೋ ಹೊತ್ತಿಗೆ ಒಂದು ಕಪ್ ಬೆಲ್ಲನ ಒಂದು ಪಾತ್ರೆಯಲ್ಲಿ ತಗೊಂಡು ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ ನೀರು ಹಾಕಿ ಒಲೆ ಮೇಲೆ ಲೋ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಪಾಕ ಮಾಡ್ಕೋಬೇಕು. ಒಂದೆಳೆ ಪಾಕ ಬರಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಕೈನಲ್ಲಿ ಒಂಚೂರು ಹೀಗೆ ಪಾಕ ತಗೊಂಡು ಹಿಂಗೆ ಕೈ ಬಿಡಿಸಿದ್ರೆ ಒಂದು ಎಳೆ ಬರಬೇಕು, ಅಲ್ಲಿವರೆಗೂ ಅದನ್ನು ಕುದಿಸ್ಬೇಕು. ನಂತರ ಗ್ಯಾಸ್ ಆಫ್ ಮಾಡಿ ಒಂದು ಚಮಚ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಕೋಬೇಕು. ನಂತರ ಅರ್ಧದಿಂದ ಮುಕ್ಕಾಲು ಗಂಟೆ ನೆಂದ ಹಿಟ್ಟು ತಗೊಂಡು ಮತ್ತೆ ಚೆನ್ನಾಗಿ ಅದನ್ನು ನಾದಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಸಮ ಪ್ರಮಾಣದಲ್ಲಿ ಅದನ್ನು ವಿಭಾಗ ಮಾಡಿಕೊಂಡು ಉಂಡೆ ಮಾಡಿ ಇಟ್ಕೋಬೇಕು. ಅದು ಒಣಗದೇ ಇರೋ ಥರ ಮುಚ್ಚಿಟ್ಕೊಂಡು ಒಂದು ಉಂಡೆ ತಗೊಂಡು ಅದನ್ನು ತೆಳ್ಳಗೆ ಲಟ್ಟಿಸಬೇಕು.
ತೆಳ್ಳಗೆ ಲಟ್ಟಿಸಿದ ಹಾಳೆನ ಒಂದು ಕಡೆ ಇಟ್ಕೊಂಡು ಮತ್ತೊಂದು ಉಂಡೆ ತಗೊಂಡು ಅದನ್ನು ಕೂಡ ತೆಳ್ಳಗೆ ಲಟ್ಟಿಸ್ಕೊಳ್ಬೇಕು. ಈಗ ಮೊದಲು ಲಟ್ಟಿಸಿ ಇಟ್ಕೊಂಡ ಹಾಳೆ ಮೇಲೆ ಒಂದು ದೊಡ್ಡ ಚಮಚ ತುಪ್ಪ ತಗೊಂಡು ಅದನ್ನು ಸಮನಾಗಿ ಎಲ್ಲ ಕಡೆ ಹರಡಿ ಅದರ ಮೇಲೆ ಒಂಚೂರು ಗೋಧಿ ಹಿಟ್ಟನ್ನು ಉದುರಿಸಬೇಕು. ಆ್ಯಕ್ಚುಲಿ ಇದರ ಒರಿಜಿನಲ್ ರೆಸಿಪಿಯಲ್ಲಿ ಚಿರೋಟಿ ರವೆ ಬದಲಾಗಿ ಮೈದಾ, ತುಪ್ಪದ ಬದಲಾಗಿ ಎಣ್ಣೆ, ಗೋಧಿ ಹಿಟ್ಟಿನ ಬದಲಾಗಿ ಮೈದಾ ಮತ್ತೆ ಇದೆ. ನಾನು ಅದನ್ನೆಲ್ಲ ಬದಲಾವಣೆ ಮಾಡಿಕೊಂಡು ಈ ರೀತಿ ಪ್ರಯತ್ನ ಪಟ್ಟು ತುಂಬ ರುಚಿಯಾಗಿ ಬಂತು. ತುಪ್ಪ ಹಚ್ಚಿಟ್ಟುಕೊಂಡ ಒಂದು ಹಾಳೆ ಮೇಲೆ ಇನ್ನೊಂದು ಲಟ್ಟಿಸಿದ ಹಾಳೆಯನ್ನಿಟ್ಟು ಅದ್ರ ಮೇಲೆ ಕೂಡ ತುಪ್ಪ ಒಂದು ಚಮಚ, ದೊಡ್ಡ ಚಮಚ ತುಪ್ಪ ಹಾಕಿ ಅದನ್ನು ಹರಡಿ ಅದ್ರ ಮೇಲೆ ಮತ್ತೆ ಗೋಧಿ ಹಿಟ್ಟನ್ನು ಉದುರಿಸಬೇಕು. ನಂತರ ಅದನ್ನು ನಿಧಾನವಾಗಿ ಸುರುಳಿಯಾಕಾರದಲ್ಲಿ ಸುತ್ತಕೊಳ್ತಾ ಹೋಗಬೇಕು. ಚಿಕ್ಕ ಚಿಕ್ಕ ಹಾಳೆಗಳು ಲಟ್ಟಿಸಿಕೊಂಡು ಇದೇ ರೀತಿ ಒಂದರ ಮೇಲೊಂದು ಮೂರು, ನಾಲ್ಕು, ಐದು ಹೀಗೆಲ್ಲ ಇಟ್ಟು ಸುರುಳಿ ಮಾಡ್ಕೊಳ್ತಾ ಹೋಗ್ಬೋದು. ನಾನಿಲ್ಲಿ ದೊಡ್ಡದಾಗಿ ಎರಡು ಹಾಳೆ ಲಟ್ಟಿಸಿ ಸುರುಳಿ ಮಾಡಿದ್ದೇನೆ. ಸುರುಳಿಯ ಕೊನೆಯಲ್ಲಿ ತುದಿಗಳಿಗೆ ಸ್ವಲ್ಪ ನೀರು, ಹಾಲು ಮಿಶ್ರಿತ ನೀರು ಹಚ್ಚಿ ಅದನ್ನು ಚೆನ್ನಾಗಿ ಈ ಸುರುಳಿಗೆ ಅಂಟಿಕೊಳ್ಳುವ ಹಾಗೆ ಮೃದುವಾಗಿ ಒತ್ತಬೇಕು. ಹೀಗೆ ಮಾಡೋದ್ರಿಂದ ಕರಿಯುವಾಗ ಅದರ ಶೇಪ್ ಹಾಳಾಗೋದಿಲ್ಲ. ಮೃದುವಾಗಿ ರೋಲ್ ಮಾಡಿ ಆಮೇಲೆ ಚಾಕು ತಗೊಂಡು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ಅರ್ಧ ಮುಕ್ಕಾಲು ಇಂಚು ಒಂದೊಂದು ಅಳತೆ. ಆ್ಯಕ್ಚುಲಿ ಒರಿಜಿನಲ್ ರೆಸಿಪಿಯಲ್ಲಿ ಸಕ್ಕರೆ ಪಾಕ ಇದೆ. ಸಕ್ಕರೆ ಪಾಕದ ಬದಲು ನಾನು ಬೆಲ್ಲದ ಪಾಕ ಎಕ್ಸ್ಪರಿಮೆಂಟ್ ಮಾಡಿದೆ. ತುಂಬ ಚೆನ್ನಾಗಿ ಬಂತು. ನೀವು ಕೂಡ ಪ್ರಯತ್ನ ಮಾಡಿ ನೋಡಿ. ಸಕ್ಕರೆ ಹಾಗೂ ಮೈದಾನ ಬಿಳಿ ವಿಷ ಅಂತ ಕರೀತಾರೆ, ನಮ್ಮ ದೇಹಕ್ಕೆ ಅತ್ಯಂತ ಕೆಟ್ಟದು. ಹಾಗಾಗಿ ಅದರ ಬದಲಾಗಿ ನಾನು ಚಿರೋಟಿ ರವೆ ಹಾಗೂ ಬೆಲ್ಲನ ಉಪಯೋಗಿಸಿದ್ದೀನಿ. ನಂತರ ಒಂದೊಂದೇ ಪೀಸ್ ತೆಗೆದುಕೊಂಡು ಹೆಬ್ಬೆರಳಿನ ಕೆಳಭಾಗದಿಂದ ಮೃದುವಾಗಿ ಒತ್ತಿ ಆಮೇಲೆ ಮೃದುವಾಗಿ ಲಟ್ಟಣಿಗೆಯಿಂದ ಲಟ್ಟಿಸಬೇಕು. ಸುರುಳಿಗಳು ಪಕ್ಕದಲ್ಲಿ ಕಾಣಿಸೋ ರೀತಿ ಇಟ್ಕೊಂಡು ಒತ್ತಬೇಕು, ಸುರುಳಿಗಳ ಮೇಲೆ ಒತ್ತಬಾರ್ದು. ನಂತರ ಒಂದು ಬಾಣಲೆಯಲ್ಲಿ ಎಣ್ಣೆ ತೆಗೆದುಕೊಂಡು ಅದನ್ನು ಚೆನ್ನಾಗಿ ಕಾಯಿಸ್ಕೊಂಡು ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಆಮೇಲೆ ಈ ಲಟ್ಸಿರೋಂಥ ಈ ಪೀಸಸ್ನೆಲ್ಲ ತಗೊಂಡು ಒಂದೊಂದಾಗಿ ಎಣ್ಣೆಯಲ್ಲಿ ಹಾಕಿ ಹೊಂಬಣ್ಣ ಬರೋವರೆಗೆ ನಿಧಾನವಾಗಿ ಕರಿಬೇಕು. ತುಂಬ ಪೇಷನ್ಸಿಂದ ನಿಧಾನವಾಗಿ ಕರಿಬೇಕು. ಹೈ ಫ್ಲೇಮ್ ಇಟ್ಕೋಬಾರ್ದು. ಹೈ ಫ್ಲೇಮ್ ಇಟ್ಬಿಟ್ರೆ ಕೆಂಪು ಬಣ್ಣ ಬೇಗ ಬಂದ್ಬಿಡುತ್ತೆ, ಆದರೆ ಒಳಗಡೆ ಮೆತ್ತ ಮೆತ್ತಗಿರುತ್ತೆ, ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಲೋ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ತಿರುವು ಹಾಕ್ತಾ ತಿರುವು ಹಾಕ್ತಾ ಕರಿಬೇಕು. ನೋಡಿ ಹೇಗೆ ಪದರ ಪದರ ಬಿಟ್ಟು ಹೂವದ ಥರ ಅರಳಿದೆ.
ತುಂಬ ಗರಿ ಗರಿಯಾಗಿ ತುಂಬ ರುಚಿಯಾಗಿರುತ್ತೆ ಈ ತಿಂಡಿ. ಒರಿಸ್ಸಾದಲ್ಲಿ Jagannath ನ ಪ್ರಸಾದ ಇದು ಬಹಳ ಜನಪ್ರಿಯ. ಆದರೆ ಯಾಕೋ ನನಗೆ ಖಾಜಾ ಅನ್ನೋ ಹೆಸರು ಇಷ್ಟ ಆಗಲಿಲ್ಲ. puri jagannath ನ ಪ್ರಸಾದ ಆಗಿದ್ದರಿಂದ ನಾನೇ ಇದಕ್ಕೆ ಪೂಜಾ ಅಂತ ಹೆಸರು ನಾಮಕರಣ ಮಾಡಿದ್ದೀನಿ. ಚೆನ್ನಾಗಿದೆ ಅಲ್ವಾ? ಕಾಮೆಂಟ್ ಬಾಕ್ಸಲ್ಲಿ ಹೇಳಿ ಆಯಿತಾ. ಆಮೇಲೆ ಮೊದಲೇ ಮಾಡಿಟ್ಕೊಂಡ ಬೆಲ್ಲದ ಪಾಕನ ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಈ ಕರಿದಿಟ್ಕೊಂಡ ಈ ಪೂಜಾಗಳನ್ನು ಒಂದೊಂದೇ ಅದರಲ್ಲಿ ಹಾಕಿ ನಿಧಾನವಾಗಿ ತಿರುವು ಹಾಕಿ ತಿರುವು ಹಾಕಿ ಎಲ್ಲ ಕಡೆ ಆ ಬೆಲ್ಲದ ಪಾಕ ಅದಕ್ಕೆ ಅಂಟೋ ಥರ ತಿರುವಿಸ್ಬೇಕು. ಆಮೇಲೆ ಒಂದು ಎರಡು ಮೂರು ನಿಮಿಷ ಅಥವಾ ಐದು ನಿಮಿಷ ಅದರೊಳಗಡೆ ಬಿಟ್ಟು ನಂತರ ನಿಧಾನಕ್ಕೆ ಒಂದೊಂದನ್ನೇ ತೆಗೆದು ಬೇರೆ ಪಾತ್ರೆಯಲ್ಲಿ ಇಟ್ಕೋಬೇಕು. ನೋಡಿ, ಈಗ ಗರಿ ಗರಿಯಾದ ರುಚಿ ರುಚಿಯಾದ ಸಿಹಿ ಸಿಹಿಯಾದ ಪದರ ಪದರ ಬಿಟ್ಟಿರುವಂಥ ಪೂಜಾ ದೇವರ ನೈವೇದ್ಯಕ್ಕೆ ರೆಡಿಯಾಗಿದೆ. ಬೆಣ್ಣೆ ಜೊತೆ ಖಾರ ಕೋಡುಬಳೆ ಜೊತೆ ಕೃಷ್ಣನಿಗೆ ಗೋಕುಲಾಷ್ಟಮಿ ನೈವೇದ್ಯ ಸಮರ್ಪಣೆ ಮಾಡಿದೆ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಕೃಷ್ಣನ ನೈವೇದ್ಯ ಆಗಿದ್ದರಿಂದ ಇನ್ನೂ ಹೆಚ್ಚು ರುಚಿ ಅದಕ್ಕೆ ಬಂತು. ತುಂಬ ಸಂತೋಷದಿಂದ ಗೋಕುಲಾಷ್ಟಮಿ ತಿಂಡಿನ ಆಮೇಲೆ ತಿಂದ್ವಿ ನಾವು. ನೀವು ಪ್ರಯತ್ನ ಪಟ್ಟು ಮಾಡಿ ನೋಡಿ, ಬಹಳ ರುಚಿ ಇರುತ್ತೆ. puri jagannath ಅಂದರೆ ಕೃಷ್ಣನೇ, ಬೇರೆ ಅಲ್ಲ. ಅವನ ಛಪ್ಪನ್ ಭೋಗ್ನಲ್ಲಿ ಒಂದಾದ ಈ ಪೂಜಾನ ನೀವು ಮಾಡಿ ಸವಿದು ಆನಂದಿಸಿ ಆಯಿತಾ. ನಿಮ್ಗಿಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ದಯವಿಟ್ಟು. ಧನ್ಯವಾದಗಳು. ಶ್ರೀ ಕೃಷ್ಣಾರ್ಪಣಮಸ್ತು.